ಹಾಯ್ ಎಲ್ಲರಿಗೂ ನಮಸ್ಕಾರ. ಅಭಿಮತ ವಾಹಿನಿಯನ್ನ ವೀಕ್ಷಿಸ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಾನು ನಿಮ್ಮ ಶ್ರೇಯಾ ಸುಳ್ಯ ಮಾಡುವ ಪ್ರೀತಿಯ ಅಭಿಮಾನದ ಗೌರವದ ಸ್ವಾಗತವನ್ನ ಕೋರ್ತಾ ಪ್ರತಿ ವಾರದಂತೆ ಇಂದೂ ಕೂಡ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ನಾವು ನಿಮ್ಮ ಮುಂದೆ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದ ಮೂಲಕ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಪ್ರತಿಭೆಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನೃತ್ಯ ಕ್ಷೇತ್ರದಲ್ಲಿ, ಸಂಗೀತ ಕ್ಷೇತ್ರದಲ್ಲಿ, ಹಾಗೆ ಕರಾಟೆ, ಹಾಗೆ ಆಟೋಟಗಳಲ್ಲಿ ಅದೆಷ್ಟೋ ಸಾಧನೆಯನ್ನ ಮಾಡಿ ಅದೆಷ್ಟೋ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಂತಹ ಒಂದು ಅದ್ಭುತವಾದಂತಹ ಪ್ರತಿಭೆ ಅಂತಾನೆ ಹೇಳ್ಬೋದು. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಪ್ರತಿಭೆ ಬೇರೆ ಯಾರು ಅಲ್ಲ, ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಬಹುಮುಖ ಪ್ರತಿಭೆಯಾಗಿರುವಂತಹ ಮನಿಷ್ಕಾ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ, ಅವರ ಕಲಾ ಜರ್ನಿ ಹೇಗಿದೆ, ಇನ್ ಮುಂದೆ ಏನ್ ಮಾಡ್ಬೇಕು ಅಂತ ಇದ್ದಾರೆ ಎಲ್ಲವನ್ನ ಕೂಡ ತಿಳ್ಕೊಳ್ಳೋಣ. ಎಸ್, ನಮಸ್ತೆ ಮನಿಷ್ಕಾ ಅವರೇ, ಹೇಗಿದ್ದೀರಾ?
ಹಾಂ, ನಮಸ್ತೆ. ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಆ್ಯಂಡ್ ನಮ್ಮ ವೀಕ್ಷಕರು ಇವತ್ತು ನಿಮ್ಮ ಕಲಾ ಜರ್ನಿಯನ್ನ ತಿಳ್ಕೊಳ್ಳಿಕ್ಕೆ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಸೊ ಅದರಿಂದ ಮೊಟ್ಟ ಮೊದಲನೇದಾಗಿ ಮನಿಷ್ಕಾ ಅವರು ಯಾವ ತರಗತಿಯಲ್ಲಿ ಕಲಿತಾ ಇದ್ದೀರಾ ಆ್ಯಂಡ್ ಯಾವ ವಿದ್ಯಾಸಂಸ್ಥೆಯಲ್ಲಿ ನಿಮ್ಮ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದೀರಾ ಅಂತ ಹೇಳೋದನ್ನ ತಿಳಿಸ್ಬೇಕಾಗಿ ವಿನಂತಿ.
ನಾನು six standard, Saint Anne's high school, Kuntikana, Mangalore.
Okay, ಆರನೇ ತರಗತಿಯಲ್ಲಿ ನೀವೀಗ ಕಲಿತಾ ಇದ್ದೀರಾ.
ಹಾಂ,
ಓಕೆ, ಹಾಗಾದ್ರೆ ಯಾವುದೆಲ್ಲ ಕಲಾಕ್ಷೇತ್ರದಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ?
ನಾನು ಡ್ಯಾನ್ಸ್ ಮತ್ತು ಸೆಮಿ ಕ್ಲಾಸಿಕಲ್ ಮತ್ತು ಸ್ಪೋರ್ಟ್ಸ್, ಕರಾಟೆ.
ಕರಾಟೆ, ಇದರೆಲ್ಲದರಲ್ಲೂ ಕೂಡ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ.
ಹಾಂ
ಸೊ ಇಷ್ಟೆಲ್ಲ ಕ್ಷೇತ್ರದಲ್ಲಿ ನೀವೇನೋ ಸಾಧನೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಬೆನ್ನೆಲುಬಾಗಿ ನಿಮ್ಮ ಗುರುಗಳು ಇರ್ತಾರೆ ಅಲ್ವಾ?
ಹಾಂ
ಡ್ಯಾನ್ಸ್ ಆದ್ರೆ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾ, ಕರಾಟೆಗಾದ್ರೆ ಕರಾಟೆ ಕ್ಲಾಸ್ಗಳಿಗೆ ಹೋಗ್ತಾ ಇರ್ತೀರಲ್ವಾ?
ಹಾಂ.
ಸೊ ಹಾಗಾದ್ರೆ ನಿಮ್ಮ ಗುರುಗಳ ಹೆಸರುಗಳನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಮ್ಮ ಡ್ಯಾನ್ಸ್ದ ಡ್ಯಾನ್ಸ್ ಕಲಿಸುವವರು ಸಪ್ನ ಅಂತ, ಫಾಲ್ಕನ್ ಡ್ಯಾನ್ಸ್ ಕ್ರೀವ್. ಮತ್ತು ಕರಾಟೆ ಸತೀಶ್ ಅಂತ, ಸತೀಶ್ ಸರ್ ಅವರು ನನಗೆ ಕಲಿಸಿಕೊಳ್ಳೋದು. ಮತ್ತು ಸ್ಪೋರ್ಟ್ಸ್ ಚಂದ್ರಶೇಖರ್ ಸರ್ ಅಂತ.
ಓಕೆ, ಇವರೆಲ್ಲ ನಿಮ್ಮ ಗುರುಗಳು, ಈ ಕಲಾಕ್ಷೇತ್ರದಲ್ಲಿ ನಿಮ್ಮ ಗುರುಗಳಾಗಿದ್ದಾರೆ.
ಹ್ಞೂ ಹ್ಞೂ
ಸೊ ಹಾಗಾದ್ರೆ ನಿಮ್ಮ ಕಲಾ ಜರ್ನಿಯ ಬಗ್ಗೆ ಮಾತಾಡೋದಕ್ಕಿಂತ ಮೊದಲು ಯಾವ್ದಾದ್ರೂ ಒಂದು ಅದ್ಭುತವಾದ ಹಾಡಿನ ಮೂಲಕ ಆ ಒಂದು ಕಾರ್ಯಕ್ರಮವನ್ನ ಶುರು ಮಾಡಿದ್ರೆ ಅದಕ್ಕೆ ಒಂದು ಚಂದನೆ ಬೇರೆ ಅಂತ ಹೇಳ್ಬೋದಲ್ವಾ? ಸೊ ಆದ್ರಿಂದ ಒಂದು ಯಾವ್ದಾದ್ರು ಹಾಡನ್ನ ಹಾಡ್ತೀರಾ?
ಹಾಂ ಹ್ಞೂ ಹಾಂ.
ಮೂರು ಸಲ.
ತಂಬೂರಿ ಮೀಟಿದವ, ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ, ತಾಳವ ತಟ್ಟಿದವ
ಓಕೆ,
ತಾಳವ ತಟ್ಟಿದವ ಸುರರುಳು ಸೇರಿದವ, ತಾಳವ ತಟ್ಟಿದವ ಸುರರುಳು ಸೇರಿದವ, ತಾಳವ ತಟ್ಟಿದವ ಸುರರುಳು ಸೇರಿದವ, ತಂಬೂರಿ ಮೀಟಿದವ ಭವಾಂತಿ ದಾಟಿದವ, ತಂಬೂರಿ ಮೀಟಿದವ ಭವಾಂತಿ ದಾಟಿದವ.
ತುಂಬಾ ಚೆನ್ನಾಗಿ ಹಾಡನ್ನ ಹಾಡಿದ್ರೆ ಒಂದು ಅದ್ಭುತವಾದಂತಹ ಹಾಡಿನ ಮೂಲಕ ಈ ಒಂದು ಕಾರ್ಯಕ್ರಮ ಈಗ ಶುರು ಆಗ್ತಾ ಇದೆ. ಸೊ ಮೊಟ್ಟ ಮೊದಲನೇದಾಗಿ ಮನಿಷ್ಕಾ ಅವರ ನೃತ್ಯ ಜರ್ನಿಯ ಬಗ್ಗೆ ನಾವು ಮಾತಾಡ್ತಾ ಹೋಗುವ. ಮನಿಷ್ಕಾ ಅವರಿಗೆ ಈ ನೃತ್ಯ ಜರ್ನಿಯಲ್ಲಿ ಇಂಟ್ರೆಸ್ಟ್ ಯಾಕೆ ಬಂತು? ನಾನೊಬ್ಳು ಡಾನ್ಸರ್ ಆಗ್ಬೇಕು ಅಂತ ಹೇಳುವಂತಹ ಆಸೆ ಯಾಕೆ ಬಂತು?
ನಾನು ಚಿಕ್ಕ ಇರುವಾಗಿಂದ ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ.
ಓಕೆ
ಅಂದರೆ ನನ್ನ ಹಾಬಿಯೇ ಡ್ಯಾನ್ಸ್. ಸೊ ನನಗೆ ಡ್ಯಾನ್ಸ್ ಅಂದರೆ ಮಾಡಲಿಕ್ಕೆ ತುಂಬ ಸ್ಟೇಜಲ್ಲಿ ಹೋಗಬೇಕೆಲ್ಲ ಆಸೆ ಇತ್ತು.
ಓಕೆ
ಸೊ ಡ್ಯಾನ್ಸಲ್ಲಿ ಇಂಟ್ರೆಸ್ಟ್ ಬಂತು.
ಹೋಗಿ ಚಿಕ್ಕದ್ರಿಂದಲೂ ನಾನೊಂದು ಸ್ಟೇಜಿಗೆ ಹೋಗಬೇಕು, ಗುರುತಿಸ್ಕೊಳ್ಬೇಕು ಅಂತ ಆಸೆ ಇತ್ತು, ಅದರಿಂದ ನೀವು ಹೋದ್ರೆ.
ಹಾಂ,
ಆ್ಯಂಡ್ ಪೇರೆಂಟ್ಸ್ ಅವರ ಒತ್ತಾಯಕ್ಕೆ ಯಾಗಾದ್ರೂ, ಈಗ ನೀವು ಕರಾಟೆ ಅಂತೆಲ್ಲ ಹೇಳಿದ್ರಿ, ಸೊ ಯಾವುದಾದ್ರೂ ಒಂದು ಇಷ್ಟೆಲ್ಲ ನೀವು ಕಲಾಕ್ಷೇತ್ರದಲ್ಲಿರುವಾಗ ಯಾವುದೋ ಒಂದು ನಾನು ನನ್ನ ಪೇರೆಂಟ್ಸ್ ಅವರ ಒತ್ತಾಯಕ್ಕೆ ಹೋಗ್ತಾ ಇದ್ದೇನೆ ಅಂತ ಯಾವ್ದಾದ್ರು ಇದೆಯಾ?
ಕರಾಟೆ.
ಕರಾಟೆ ನಿಮ್ಗೆ ಇಂಟ್ರೆಸ್ಟ್ ಇಲ್ವಾ?
ಹಾಂ ಹಾಂ ಹ್ಞೂ
ಆದ್ರೂ ಪೇರೆಂಟ್ಸ್ ಅವರ ಒಂದು ಆಸೆಗೋಸ್ಕರ ನೀವು ಹೋಗ್ತಾ ಇದ್ದೀರಾ. ಓಕೆ, ಹಾಗಾದ್ರೆ ಆ ಎಲ್ಲರಿಗೂ ಕೂಡ ಒಂದು ಫಸ್ಟ್ ಸ್ಟೇಜ್ ಅಂತ ಹೇಳುವಂಥದ್ದು ನಮಗೆ ಯಾವತ್ತೂ ಕೂಡ ನೆನಪಿರ್ತದೆ. ಸೊ ಆದ್ರಿಂದ ಯಾಕೆಂತ ಹೇಳಿದ್ರೆ ನಾನು ಇಲ್ಲಿಂದ ನನ್ನ ಕಲಾ ಜರ್ನಿ ಶುರುವಾಯಿತು, ನನ್ನ ಸ್ಟೇಜ್ ಫಿಯರ್ ಇಲ್ಲಿಂದ ಹೋಯ್ತು.
ಹಾಂ ಹ್ಞೂ
ಯಾಕೆಂತ ಹೇಳಿದ್ರೆ ಫಸ್ಟ್ ಟೈಮ್ ನಾವು ಸ್ಟೇಜಿಗೆ ಹೋಗೋ ಒಂದು ಭಯ ಇರ್ತದೆ ಮನಸ್ಸಲ್ಲಿ ಅಲ್ವಾ?
ಹಾಂ
ಏನಾಗುತ್ತೋ, ಅಯ್ಯೋ ನನಗೆ ಹೆದರಿಕೆ ಆಗ್ಬೋದಾ, ಎಲ್ಲಾದ್ರೂ ಸ್ಟೆಪ್ಸ್ ಮರ್ತೋಗ್ಬೋದಾ, ಸಾಂಗ್ ಹೇಳುವಾಗ ಎಲ್ಲ ಲಿರಿಕ್ಸ್ ಮರ್ತೋಗ್ಬೋದಾ ಅಂತ ಹೇಳುವಂಥ ಭಯ ಎಲ್ಲ ಇರುತ್ತೆ.
ಹ್ಞೂ ಹಾಂ.
ಸೊ ಆದ್ರಿಂದ ಮನಿಷ್ಕಾ ಅವರ ಜೀವನದಲ್ಲಿ ಫಸ್ಟ್ ಸ್ಟೇಜ್ ಅಂತ ಹೇಳುವಂಥದ್ದು ಯಾವುದು?
ಕದ್ರಿ ಟೆಂಪಲಲ್ಲಿ ನಾನು ಕೃಷ್ಣ ವೇಷ ಹಾಕಿದ್ದೆ. ಆವಾಗ ನಾನು ಐದನೇ ವಯಸ್ಸಿನಲ್ಲಿ ನಾನು ಫಸ್ಟ್ ಸ್ಟೇಜ್ ಆದೆ.
ಓಕೆ, ಅದು ನಿಮ್ಮ ಫಸ್ಟ್ ಸ್ಟೇಜ್.
ಹಾಂ ಹಾಂ ಹಾಂ
ಕದ್ರಿ ಟೆಂಪಲ್ ಅಲ್ಲಿ ಫಸ್ಟ್ ನೀವು ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರಿ, ಅದು ಕೂಡ ಒಳ್ಳೆ ದೇವಸ್ಥಾನದಲ್ಲೇ ನಿಮ್ಮ ಒಂದು ಕಲಾ ಜರ್ನಿ ಶುರು ಆಯ್ತು ಅಂತ ಹೇಳ್ಬೋದಲ್ವಾ?
ಹಾಂ ಹಾಂ ಹಾಂ
ಸೊ ಹಾಗಾದ್ರೆ ಕರಾಟೆಯಲ್ಲಿ ಯಾವ್ದಾದ್ರು ಕಾಂಪಿಟೇಷನ್ಸ್ ಗಳನ್ನ ಅಟೆಂಡ್ ಆಗಿದ್ದೀರಾ?
ಹೌದು.
ಓಕೆ, ಯಾವ್ದಾದ್ರು ಪ್ರೈಸ್ಗಳು ಸಿಕ್ಕಿತ್ತಾ? ಅದರ ನೆನಪು ನೀವು ಹೇಳ್ಬೋದಾ?
ಹಾಂ, ಕರಾಟೆಯಲ್ಲಿ ತರ್ಡ್ ಪ್ರೈಸ್ ಸಿಕ್ಕಿದೆ ನನಗೆ.
ಓಕೆ,
ಮತ್ತು ಫ್ಯಾನ್ಸಿ ಡ್ರೆಸ್ಸಲ್ಲಿ ಫ್ಯಾನ್ಸಿ ಡ್ರೆಸ್ ಡ್ಯಾನ್ಸ್ ಸಿಕ್ಕಿದೆ.
ಹ್ಮ್ ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ನೀವು ಪ್ರಶಸ್ತಿಯನ್ನ ಮುಡಿಗೇರಿಸ್ಕೊಂಡಿದ್ದೀರಾ.
ಹಾಂ ಹಾಂ
ಹಾಗಾದ್ರೆ ನಿಮ್ಗೆ ಯಾವುದು ಆಗ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಕರಾಟೆ ಆಗಿರ್ಬೋದು, ನಿಮ್ಗೆ ಯಾವತ್ತು ಮರೀಲಿಕ್ಕಾಗದ ಪ್ರೋಗ್ರಾಮ್ ಅಂತ ಹೇಳಿದ್ರೆ ಯಾವ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
Dance program
ಅದೇ ಯಾವ ಪ್ರೋಗ್ರಾಮ್?
ಕದ್ರಿಯಲ್ಲಿ ಫಸ್ಟ್ ಮಾಡಿದ್ದು.
ಓ, ಫಸ್ಟ್ ಪ್ರೋಗ್ರಾಮ್ ಅನ್ನು ನೀವು ಯಾವತ್ತೂ ಕೂಡ ಮನಸ್ಸಿನಲ್ಲಿ ಇಟ್ಕೊಳ್ತೀರಾ?
ಹಾಂ
ಓಕೆ, ಹಾಗಾದ್ರೆ ಹಾಗಾದ್ರೆ ಈಗ ನಿಮ್ಮ ಶಾಲೆಯ ಬಗ್ಗೆ ಮಾತಾಡೋದಾದ್ರೆ, ಈಗ ನಿಮ್ಗೆ ಯಾವುದೋ ಒಂದು ಪ್ರೋಗ್ರಾಮ್ಸ್ಗಳನ್ನ ಅಟೆಂಡ್ ಆಗಬೇಕು ಅಂತ ಹೇಳುವಂತಹ ಸಂದರ್ಭದಲ್ಲಿ ಸ್ಕೂಲ್ಗಳೆಲ್ಲ ಟೈಮಲ್ಲೇ ನಮಗೆ ಈ ಪ್ರೋಗ್ರಾಮ್ಸ್ ಎಲ್ಲ ಬರ್ತದೆ.
ಹಾಂ.
ಅಂದ್ರೆ ಶನಿವಾರನೇ ಸಿಗ್ತದೆ, ಆದಿತ್ಯವಾರನೇ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ವಾರದ ನಡುವಲ್ಲಿಯೂ ಕೂಡ ಪ್ರೋಗ್ರಾಮ್ ಸಿಗ್ಲಿಕ್ಕೆ ಸಾಧ್ಯ ಇದೆ. ಅವಾಗ ನೀವು ಶಾಲೆಗೆ ರಜೆ ಮಾಡುವಂತಹ ಒಂದು ಸಂದರ್ಭ ಬರ್ತದೆ. ಸೊ ಅವಾಗ ಮನಿಷ್ಕಾ ಅವರಿಗೆ ಸ್ಕೂಲಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾರೆ, ರಜೆ ಕೊಡೋದ್ರಲ್ಲಾಗಿರ್ಬೋದು ಅಥವಾ ಈ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾರೆ?
ನನಗೆ ಅಂದರೆ ಈಗ ನಾನು ರಜೆ ಹಾಕ್ಬೇಕಂದ್ರೆ ನಾನು ಕೇಳ್ತೇನೆ, ನನಗೆ ಒಂದು ಪ್ರೋ ಪ್ರೋಗ್ರಾಮ್ ಉಂಟು ಅದಕ್ಕೆ ಹೇಳ್ತಾರೆ, ನೀನು ಒಂದಿನ ರಜೆ ಹಾಕಿ ಮತ್ತೆ ಬರ್ಬೋದು ಅಂತ ಹೇಳ್ತಾರೆ.
ಓಕೆ, ಹಾಗಾದ್ರೆ ಸ್ಕೂಲಲ್ಲಿಯೂ ಕೂಡ ನಿಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಆಯ್ತು.
ಹಾಂ,
ಹಾಗಾದ್ರೆ ಸ್ಪೋರ್ಟ್ಸ್ ಅಲ್ಲಿ ಯಾವ ಸ್ಪೋರ್ಟ್ಸ್ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ?
ಖೋಖೋ.
ಖೋಖೋ ಇಷ್ಟ. ಯಾಕೆ ಇಷ್ಟ?
ಯಾಕಂದರೆ ನಾನು ಸ್ಪೆಷಲ್ ಕ್ಲಾಸೆಲ್ಲ ತಗೊಳ್ತೀನಿ ಅದರದ್ದು, ಮತ್ತು ಒಂಥರ ಗ್ರೂಪ್ ಆಗಿ ಆಟ ಆಡುವ ಗೇಮ್ ಅಂತ ಹೇಳ್ಬೋದು.
ಓಕೆ ಓಕೆ, ಹಾಗಾದ್ರೆ ಗ್ರೂಪಲ್ಲಿ ಆಟ ಆಡುವಾಗ ಒಂದು ಖುಷಿ ಸಿಗ್ತದೆ ನಮಗೆ.
ಹಾಂ
ಯಾಕೆಂತ ಹೇಳಿದ್ರೆ ಒಬ್ಬರೇ ಆಡೋದಕ್ಕಿಂತ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಗೆಲ್ಲುವಂತಹ ಮೂಮೆಂಟ್ ತುಂಬಾ ಖುಷಿಯನ್ನ ನೀಡ್ತದೆ ಅಲ್ವಾ?
ಹಾಂ
ಹಾಗೆ ಆ ಒಂದು ಕ್ಷೇತ್ರದಲ್ಲಿ ನೀವು ಒಂದು ಸಾಧನೆಯನ್ನ ಮಾಡಬೇಕು ಅನ್ನೋಂತಹ ಆಸೆಯಲ್ಲಿದ್ದೀರಾ ಖೋಖೋ ಒಂದು ಕ್ಷೇತ್ರದಲ್ಲಿ.
ಹಾಂ
ಓಕೆ, ಹಾಗಾದ್ರೆ ಮುಂದೆ ಆ ನಿಮ್ಗೆ ಶಾಲೆಯವರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಗೆ ಈಗ ರಜೆ ಮಾಡಿದ್ರೆ ಎಲ್ಲ ನೋಟ್ಸ್ ಒಮ್ಮೊಮ್ಮೆ ಕಂಪ್ಲೀಟ್ ಆಗಿರೋದಿಲ್ವಾ ಅಲ್ವಾ?
ಹಾಂ ಹಾಂ
ಸೊ ಅವಾಗ ನಿಮ್ಮ ಫ್ರೆಂಡ್ಸ್ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತಾರೆ?
ಹಾಂ ನಾನೀಗ ರಜಾ ರಜೆ ಹಾಕಿದರೆ ನನಗೆ ಅವರು ಕಳಿಸ್ತಾರೆ. ಅವರು ತುಂಬ ಸಪೋರ್ಟಿವ್ ಆಗಿರ್ತಾರೆ ಎಲ್ಲರೂ.
ಓಕೆ, ತುಂಬಾ ಸಪೋರ್ಟ್ ಮಾಡ್ತಾರೆ.
ಹಾಂ, ಎಲ್ಲ ಅಂದರೆ ಹಾಂ
ನೋಟ್ಸ್ ಎಲ್ಲ ಇನ್ಕಂಪ್ಲೀಟ್ ಇಲ್ಲ ಅಂದ್ರೆ ಹೇಳ್ತಾರೆ, ಅಂಡ್ ಯಾವ್ದಾದ್ರು ಪ್ರಾಬ್ಲಮ್ಸ್ ಎಲ್ಲ ಮಾಡಿದ್ರೆ, ಮ್ಯಾಥ್ಸ್ ಪ್ರಾಬ್ಲಮ್ಸ್ ಎಲ್ಲ ಇದ್ರೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಅಲ್ವಾ?
ಹಾಂ ಹಾಂ
ಸೊ ಹಾಗಾದ್ರೆ ಶಾಲೆಯವರು ನಿಮಗೆ ಸಪೋರ್ಟ್ ತುಂಬಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಇಷ್ಟು ಸಾಧನೆಯನ್ನ ಮಾಡುವಾಗ ನಿಮ್ಮ ಮನೆಯವರು ಕೂಡ ನಿಮಗೆ ತುಂಬಾ ಸಪೋರ್ಟ್ ಮಾಡಿರ್ತಾರೆ ಅಲ್ವಾ? ಹಾಗಾದ್ರೆ ನಿಮ್ಮ ತಂದೆ ತಾಯಿಯ ಹೆಸರನ್ನ ಮೊಟ್ಟ ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಹಾಂ ನನ್ನ ಅಪ್ಪನ ಹೆಸರು ದಯಾನಂದ್ ಕುಲಾಲ್, ಅಮ್ಮನ ಹೆಸರು ಸುಮಿತಾ ಡಿ ಕುಲಾಲ್, ನನ್ನ ತಮ್ಮನ ಹೆಸರು ಹನ್ಶಿತ್ ಡಿ ಕುಲಾಲ್ ಅಂತ.
ಓಕೆ, ಹಾಗಾದ್ರೆ ನಿಮಗೆ ತಮ್ಮ ಕೂಡ ಇದ್ದಾನೆ.
ಹಾಂ,
ಅವ್ರು ಯಾವ್ದಾದ್ರು ಆಕ್ಟಿವಿಟೀಸ್ ಅಲ್ಲಿ ಇದ್ದಾರಾ ಹೀಗೆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ?
ಅವನು ಸಿಂಗಿಂಗ್ ಮತ್ತು ಡ್ಯಾನ್ಸ್.
ಓಕೆ, ಹಾಗಾದ್ರೆ ಅಕ್ಕ ಸಿಂಗಿಂಗ್ ಕ್ಲಾಸಿಗೆ ಹೋಗ್ತಾ ಇಲ್ಲ, ತಮ್ಮ ಸಿಂಗಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದಾರೆ ಅಂತ ಆಯ್ತು.
ಹಾಂ
ಹಾಗಾದ್ರೆ ಡ್ಯಾನ್ಸ್ ಅಲ್ಲೆಲ್ಲ ನೀವು ಒಟ್ಟೊಟ್ಟಿಗೆ ಡ್ಯಾನ್ಸ್ ಮಾಡ್ಬೋದಲ್ವಾ?
ಹಾಂ
ಅದೊಂದು ಖುಷಿ. ಯಾಕಂತ ಹೇಳಿದ್ರೆ ಒಂದೇ ಮನೆಯಲ್ಲಿ ಎರಡು ಪ್ರತಿಭೆಗಳು ಇದ್ರೆ ಅವ್ರಿಗೆ ತುಂಬಾ ಖುಷಿ ಆಗಿರ್ತದೆ. ಮನೆಯಲ್ಲಿ ಕೂಡ ಟೈಮ್ ಪಾಸ್ ಆಗ್ತಾ ಇರ್ತದೆ.
ಹಾಂ
ಯಾಕಂದ್ರೆ ಪ್ರಾಕ್ಟೀಸ್ ಮಾಡುವಂಥದ್ದಾಗಿರ್ಬೋದು ಅಥವಾ ಡ್ಯಾನ್ಸ್ ಮಾಡುವಂತಾಗಿರ್ಬೋದು, ಈಗೆಲ್ಲ ಕೂಡ ಒಂದು ಮ್ಯಾನೇಜ್ ಆಗ್ತಾ ಹೋಗ್ತದೆ. ಅಕ್ಕನಿಗೆ ಏನಾದ್ರೂ ಡೌಟ್ ಇದ್ರೆ ತಮ್ಮ ಹೇಳಿಕೊಡ್ಬೋದು, ತಮ್ಮನಿಗೆ ಏನಾದ್ರೂ ಡೌಟ್ ಇದ್ರೆ ಅಕ್ಕ ಹೇಳಿಕೊಡ್ಬೋದಲ್ವಾ?
ಹ್ಞೂ
ಸೊ ಹಾಗಾದ್ರೆ ನಿಮ್ಮ ಮನೆಯವರ ಬಗ್ಗೆ, ಮೊಟ್ಟ ಮೊದಲನೇದಾಗಿ ತಂದೆ ತಾಯಿಯ ಬಗ್ಗೆ, ಅವ್ರು ನಿಮ್ಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂಡ್ ಅವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ನನ್ನ ಅಪ್ಪ ಹೇಳ್ಬೋದು, ಅವರು ಲೈಕ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿದ್ದಾರೆ.
ಓಕೆ
ಈಗ ನಾನು ಈ ಆ್ಯಕ್ಟಿಂಗ್ ಎಲ್ಲ ಬರುವಾಗ ಅವರೇ ನನಗೆ ಅವರೇ ಮೋಟಿವೇಶನ್ ಎಲ್ಲ ಮಾಡ್ತಾರೆ ಅಪ್ಪ. ಮತ್ತು ಅಮ್ಮ ಅವರಿಗೆಲ್ಲ ಬರ್ತದೆ, ಎಂತ ಎಂತ ಬರೋದಿಲ್ಲ ಅಂತೆಲ್ಲ ಎಲ್ಲ ಬರ್ತದೆ ಅವರು. ಅಂದರೆ ಈಗ ಡ್ಯಾನ್ಸ್ ಡ್ಯಾನ್ಸ್ ಬರ್ತದೆ ಎಲ್ಲ, ಸಿಂಗಿಂಗ್ ಸಿಂಗಿಂಗ್ ಬರ್ತದೆ, ಮತ್ತು ತುಂಬ ಸಪೋರ್ಟಿವ್ ಆಗಿರ್ತಾರೆ.
ಓಕೆ, ತಂದೆ ತಾಯಿ ಕೂಡ ತುಂಬಾ ಸಪೋರ್ಟಿವ್ ಇದ್ದಾರೆ.
ಹಾಂ
ಯಾಕೆಂತ ಹೇಳಿದ್ರೆ ಅವರು ಕೂಡ ಕಲಾ ಜರ್ನಿಯನ್ನ ಅವರ ಒಂದು ಕಲಾಕ್ಷೇತ್ರದಲ್ಲಿ ಅವರು ಮೊದಲು ಇದ್ದವರು ಅಂತ ಹೇಳ್ಬೋದು.
ಹಾಂ ಹ್ಞೂ
ಸೊ ನಾವು ನೋಡ್ಬೋದು ಹಲವಾರು ಕಡೆಗಳಲ್ಲಿ ಆಗುವಂಥದ್ದಂಥದ್ದು ಏನು ಅಂತ ಹೇಳಿದ್ರೆ, ತಂದೆ ತಾಯಿಗೆ ಏನೋ ಒಂದು ಆಸೆ ಇತ್ತು, ಕನಸಿತ್ತು, ಆ ಸಮಯದಲ್ಲಿ ಅವರಿಗೆ ನೆರವೇರಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಆ ಒಂದು ಆಸೆಯನ್ನ ಮಕ್ಕಳ ರೂಪದಲ್ಲಿ ಅವರು ನೆರವೇರಿಸ್ಕೊಳ್ತಾರೆ ಅಲ್ವಾ? ಹಾಗಾದ್ರೆ ನಿಮ್ಗೆ ಸ್ಕೂಲಲ್ಲೂ ತುಂಬಾ ಸಪೋರ್ಟ್ ಇದೆ, ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ತುಂಬಾ ಸಪೋರ್ಟ್ ಇದೆ ಅಂತ ಆಯ್ತು.
ಹ್ಞೂ ಹ್ಞೂ
ಹಾಗಾದ್ರೆ ತಂದೆ ತಾಯಿಯನ್ನ ಹೊರತುಪಡಿಸಿ ಯಾರಾದ್ರೂ ನಿಮ್ಮ ಈ ಒಂದು ಕಲಾ ಜರ್ನಿಯಲ್ಲಿ ನಿಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಈ ಸಂದರ್ಭದಲ್ಲಿ ನಾನು ಅವರಿಗೆ thanks ಹೇಳ್ಬೇಕು ಅಂತ ಹೇಳೋದಾದ್ರೆ ಯಾರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದರೆ ಫ್ಯಾಮಿಲಿಯಲ್ಲ?
ಫ್ಯಾಮಿಲಿ ಆಗಿರ್ಬೋದು, ಯಾವುದು ಆಗಿರ್ಬೋದು.
ನನ್ನ ಫ್ಯಾಮಿಲಿಯಲ್ಲಿ ಅಪ್ಪನ ಸೈಡ್, ಅದರಲ್ಲಿ ಸುನಿಲ್ ಅಣ್ಣ ಅಂತ ನನ್ನ ಅಣ್ಣ ಸುನಿಲ್ ಅಂತ, ಅವರು ಕೂಡ thank you ಅಂತ ಹೇಳಲಿಕ್ಕೆ ಇಸ್ ಇಷ್ಟಪಡ್ತೇನೆ.
ಹ್ಮ್. ಓಕೆ
ಆದಮೇಲೆ ನನ್ನ ಅಮ್ಮನ ಸೈಡಲ್ಲಿ ನನ್ನ ಮಾವ ಸುಕೇಶ್ ಕುಲಾಲ್ ಅಂತ, ಅವ್ರಿಗೆ ಕೂಡ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಇವರೆಲ್ಲರೂ ನಿಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಹಾಗಾದ್ರೆ ನಮಗೆಲ್ಲರಿಗೂ ಕೂಡ ನಮ್ಮ ಲೈಫಲ್ಲಿ ಒಬ್ರು ಫೇವ್ರೆಟ್ ಟೀಚರ್ ಅಂತ ಇರ್ತಾರೆ.
ಹಾಂ
ಚಿಕ್ಕದ್ರಿಂದ ಇಲ್ಲಿಯವರೆಗೂ ಕೂಡ ಎಲ್ಲರೂ ಸ್ಕೂಲ್ನ ಬಗ್ಗೆ ಮಾತಾಡುವಾಗ ಒಂದು ಕೇಳುವ ಪ್ರಶ್ನೆ, ಮನಿಷ್ಕಾ ನಿನ್ನ ಫೇವ್ರೆಟ್ ಟೀಚರ್ ಯಾರು ಅಂತ ಅಲ್ವಾ?
ಹ್ಞೂ ಹ್ಞೂ
ಸೊ ಆದ್ರಿಂದ ನಿಮ್ಮ ಲೈಫಲ್ಲೂ ಕೂಡ ಯಾರಾದರೂ ಅಂದರೆ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಎಂಕರೇಜ್ ಮಾಡ್ತಾರೆ, ಸ್ಟಡೀಸ್ ಒಟ್ಟಿಗೂ ಕೂಡ ನನ್ನ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಆಕ್ಟಿವಿಟೀಸ್ಗಳಿಗೂ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳೋದಾದ್ರೆ ಯಾರನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನಗೆ ಹೆಡ್ ಮಿಸ್ಟರ್ ಕೂಡ ಇಷ್ಟ, ಅವರ ಹೆಸರು ಮರಿಯಾರನ.
ಹ್ಮ್ ಓಕೆ
ಮತ್ತು ನಮ್ಮ ಪಿ ಟಿ ಸರ್ ಇದ್ದಾರೆ, ಚಂದ್ರಶೇಖರ್ ಸರ್ ಅಂತ, ಅವರೀಗ ಸ್ಪೋರ್ಟ್ಸಲ್ಲಿ ಎಲ್ಲ ಹೆಲ್ಪ್ ಮಾಡಿ ಸಪೋರ್ಟಿವ್ ಆಗಿ ಫೇವ್ರೇಟ್ ನಂದು ಅವರೇ.
ಓಕೆ ಹ್ಮ್
ಮತ್ತು ಚೈತ್ರ ಮಿಸ್ ಅಂತ, ಈಗ ನಮ್ಮ ಪ್ರೋಗ್ರಾಮ್ಗೆಲ್ಲ ನನ್ನನ್ನು ಕರೀತಾರೆ ಡ್ಯಾನ್ಸ್ ಮಾಡಲಿಕ್ಕೆಲ್ಲ, ಹೆಲ್ಪ್ ಹೆಲ್ಪ್ಫುಲ್ ಆಗಿರ್ತಾರೆ ಅವರು.
ಓಕೆ ಓಕೆ, ಅವರೆಲ್ಲರೂ ಕೂಡ ನಿಮ್ಮ ಫೇವ್ರೆಟ್ ಟೀಚರ್ಸ್ ಅಂತ ಆಯಿತು.
ಹಾಂ, ಫೇವ್ರೇಟ್. ಹಾಂ
ಸೊ ಹಾಗಾದ್ರೆ ಈಗ ಈ ಒಂದು ಇಂಟರ್ವ್ಯೂವನ್ನು ನೋಡ್ತಾ ಇರುವಾಗ ಅವ್ರಿಗೆ ತುಂಬ ಖುಷಿ ಆಗ್ತದೆ, ಯಾಕೆ ಅಂತ ಹೇಳಿದ್ರೆ ಮನಿಷ್ಕಾ ಹೋಗಿ ನಮ್ಮ ಹೆಸರನ್ನ ಹೇಳಿದ್ರಲ್ವಾ ಅಂತ.
ಹ್ಞೂ
ಸೊ ಹಾಗಾದ್ರೆ ಅವರು ಒಂದು ಸಪೋರ್ಟ್ ಮಾಡೋದಕ್ಕೆ ನೀವು ಅವರ ಹೆಸರನ್ನ ಹೇಳುವಾಗ ಅವ್ರು ಸಪೋರ್ಟ್ ಮಾಡಿದಕ್ಕೂ ಕೂಡ ಸಾರ್ಥಕ ಅನಿಸ್ತದೆ ಅಲ್ವಾ ಅವರಿಗೆ.
ಹಾಂ,
ಸೊ ಓಕೆ, ಹಾಗಾದ್ರೆ ಮನಿಷ್ಕಾ ಅವರು ಈ ಒಂದು ಕಲೆಯಲ್ಲಿ ಅಂದ್ರೆ ಡ್ಯಾನ್ಸ್ ಆಗಿರ್ಬೋದು, ಕರಾಟೆ ಆಗಿರ್ಬೋದು, ಸ್ಪೋರ್ಟ್ಸ್ ಎಲ್ಲ ಆಗಿರ್ಬೋದು, ಹಾಗೆ ಅದನ್ನ ಮುಂದುವರಿಸ್ತಾ ವರಿಸ್ತಾ ನೀವು ಹತ್ತನೇ ಕ್ಲಾಸನ್ನ ಕಳೆದ ನಂತರ ಏನಾಗಬೇಕು ಅಂತ ಆಸೆ ಇದೆ?
I P S.
I P S officer ಆಗಬೇಕು ಅಂತ ಆಸೆ ಇದೆಯಾ?
ಹ್ಞೂ
ಆ ಆಸೆ ಹೇಗೆ ಬಂತು? ಪೇರೆಂಟ್ಸ್ ಅವ್ರು ಹೇಳಿ ಬಂತಾ, ಇಲ್ಲ ನಿಮ್ಮ ಮನಸಾರೆ ನಿಮ್ಗೆ ಆಸೆ ಬಂತ?
ಅಂದರೆ ಎಲ್ಲರೂ ಹೇಳ್ತಿದ್ರು ನಾನಂದರೆ ನೀನು I P S ಆಗಬೇಕು, I P S ಆಗಬೇಕಂತ. ಸೊ ಅವರೆಲ್ಲ ಹೇಳುವಾಗ ನನಗೆ ಹಾಂ ಹಾಂ ಹಾಂ
ಸ್ವಲ್ಪ ಮನಸ್ಸಲ್ಲಿ ಎಸ್ ನನಗೂ ಆಗ್ಬೇಕು, ಎಲ್ಲರೂ ಹೇಳ್ತಾ ಇದ್ದಾರೆ, ನಾನು ಸಕ್ಸಸ್ ಮಾಡಿ ತೋರಿಸ್ಬೇಕು ಅಂತ ಹೇಳಿ ನಿಮ್ಗೆ ಆಸೆ ಬಂತಾ?
ಹ್ಞೂ ಹಾಂ,
ಓಕೆ, ಹಾಗಾದ್ರೆ I P S officer ಆದ್ರೆ ನೀವು ಈ ಕಲೆಯನ್ನೆಲ್ಲ ಹಿಂದೆ ಬಿಡ್ತೀರಾ ಅಥವಾ ಒಟ್ಟಿಗೆ ತಗೊಂಡು ಹೋಗ್ತೀರಾ?
ಒಟ್ಟಿಗೆ ತಗೊಂಡು ಹೋಗ್ತೀನಿ.
ಒಟ್ಟಿಗೆ ತಗೊಂಡು ಹೋಗ್ತೀರಾ, ಶ್ಯೂರ್?
ಹಾಂ ಹಾಂ
ಆ ಸಂದರ್ಭದಲ್ಲಿ ಮೈಂಡ್ ಚೇಂಜ್ ಮಾಡೋದಿಲ್ಲ ಅಲ್ವಾ?
ಹಾಂ
ಎಸ್, ಇಷ್ಟು ವರ್ಷಗಳ ಕಾಲ ನಾವು ಈ ಒಂದು ಕ್ಷೇತ್ರದಲ್ಲಿ ಕಷ್ಟಪಡ್ತಾ ಬಂದು ಕೊನೆಯದಾಗಿ ಜಾಬ್ ಸಿಕ್ಕಿತು ಅಂತ ಹೇಳುವಂಥ ಸಂದರ್ಭದಲ್ಲಿ ಇದು ಬಿಡುವಂತಹದ್ದು ಅದು ಆ, ಸರಿಯಾದ ನಿರ್ಧಾರ ಅಲ್ಲ ಅಂತ ಹೇಳ್ಬೋದು. ಸೊ ಆದ್ರಿಂದ ನಿಮ್ಮ ಎಲ್ಲ ಕನಸುಗಳು ಕೂಡ ಆದಷ್ಟು ಬೇಗ ಈಡೇರ್ಲಿ ಅಂತ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ಇವತ್ತು ನೀವು ನಮ್ಮ ಜೊತೆ ಕೂತಿದ್ದೀರಾ ಆ್ಯಂಡ್ ನಿಮ್ಮ ಎಲ್ಲ ಕಲಾ ಜರ್ನಿಯನ್ನ ವೀಕ್ಷಕರಿಗೆ ತಿಳಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ವಾಯ್ಸ್ ಆಫ್ ಆರಾಧನಾ ತಂಡ ಹಾಗೂ ಪದ್ಮಶ್ರೀ ಭಟ್ ಮೇಡಮ್ ಮೇಡಮ್ ಅವರಲ್ವಾ?
ಹ್ಞೂ
ಸೊ ಅದರಿಂದ ಮೇಡಮ್ ಅವರಿಗೆ ನಮ್ಮ ತಂಡದ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಪದ್ಮಶ್ರೀ ಮೇಡಮ್ ಅವರು ತುಂಬ ಸಪೋರ್ಟಿವ್ ಆಗಿರ್ತಾರೆ. ಮತ್ತು ಈ ನನಗೆ ಅಂತಲ್ಲ, ಎಲ್ಲ ಮಕ್ಕಳಿಗೆ ಕೂಡ ಸಪೋರ್ಟಿವ್ ಆಗಿರ್ತಾರೆ. ಮತ್ತು ಕ ಇದು ಗ್ರೂಪು, ಅದರಲ್ಲಿ ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇರ್ತಾರೆ. ಮತ್ತು ಬಸವ ಬಸವರಾಜ್ ಕೂಡ ಸರ್ ಕೂಡ, ಅವರು ಕೂಡ ಸಪೋರ್ಟಿವ್ ಆಗಿರ್ತಾರೆ.
ಸೊ ಓಕೆ, ಹಾಗಾದ್ರೆ ನಿಮಗೆ ತುಂಬ ಪ್ರೋಗ್ರಾಮ್ಸ್ಗಳು ಕೂಡ ಜಾಸ್ತಿ ಸಿಕ್ಕಿದ್ದು ನಿಮಗೆ ವಾಯ್ಸ್ ಆಫ್ ಆರಾಧನಾ ತಂಡದಲ್ಲೇ ಅಂತಲೇ ಹೇಳ್ಬೋದು.
ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ಆ ಸ್ಟೇಜ್ ಫಿಯರ್ ಅಂತ ಹೇಳುವಂಥದ್ದು ಹೋಗಿರುವಂಥದ್ದು ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಕೊಟ್ಟಿರುವಂಥ ಸ್ಟೇಜಲ್ಲಿ. ಆ್ಯಂಡ್ ಇನ್ನು ಮುಂದಕ್ಕೂ ಕೂಡ ಇಂತಹದೇ ಅದ್ಭುತವಾದಂತಹ ವೇದಿಕೆಗಳು ನಿಮಗೆ ಸಿಗಲಿ ಅಂತ ಕೇಳ್ಕೊಳ್ತಾ, ಆ್ಯಂಡ್ ನಿಮಗೆ ಈ ಒಂದು ಸುಂದರವಾದಂತಹ ಆಪರ್ಚುನಿಟಿಯನ್ನು ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಕೊಡಬೇಕು ಅಂತ ಹೇಳಿದ್ರೆ ಅವರಿಗೆ ಆ ಆಪರ್ಚುನಿಟಿಯನ್ನು ಕೊಟ್ಟಿರ್ಬೋದು ನಮ್ಮ ಅಭಿಮತ ವಾಹಿನಿಯವರು ಅಲ್ವಾ?
ಹಾಂ
ಸೊ ಅದರಿಂದ ಅಭಿಮತ ವಾಹಿನಿಯ ತಂಡದ ಸರ್ವ ಸದಸ್ಯರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನಗೆ ಈ ಒಂದು ಸ್ಟೇಜ್ ಕೊಟ್ಟಿದ್ದಕ್ಕೆ ತುಂಬ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್, ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ.
ಓಕೆ, ಹಾಗಾದರೆ ನಮ್ಮ ತಂಡದ ಪರವಾಗಿ, ಅಂದರೆ ವಾಯ್ಸ್ ಆಫ್ ಆರಾಧನಾ ತಂಡದ ಪರವಾಗಿ, ಹಾಗೆ ನಮ್ಮ ಅಭಿಮತ ವಾಹಿನಿಯ ಪರವಾಗಿ ಹಾಗೂ ಶ್ರೇಯಾ ಸುಳ್ಯನ ಪರವಾಗಿ ಇಷ್ಟು ಹೊತ್ತು ನಿಮ್ಮ ಕಲಾ ಜರ್ನಿಯನ್ನು ನಮ್ಮ ಜೊತೆ ಹೇಳಿಕೊಂಡ್ರಿ. ಆ್ಯಂಡ್ ಮುಂದೆ ಏನಾಗಬೇಕು ಅಂತ ಆಸೆ ಇದೆ ಎಲ್ಲವನ್ನ ಕೂಡ ತಿಳಿಸಿದ್ರಿ. ಹಾಗೆ ನಿಮ್ಮ ಈ ಒಂದು ಕನಸು ಆದಷ್ಟು ಬೇಗ ಈಡೇರಲಿ ಅಂತ ನಾವೆಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಮನಿಷ್ಕಾ ಅವರ ಸುಂದರವಾಗಿರುವಂತಹ ಒಂದು ಕಲಾ ಜರ್ನಿ. ಇಂತಹದೇ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ಪ್ರತಿ ವಾರ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದ ಮೂಲಕ ನಾವು ನಿಮ್ಮ ಮುಂದೆ ಬರ್ತೇವೆ. ಆದ್ರಿಂದ ತಪ್ಪದೇ ವೀಕ್ಷಿಸಿ. ಇದು ಅಭಿಮತ, ಜನ ಮನದ ನಾಡಿಮಿಡಿತ. ಧನ್ಯವಾದಗಳು.